Shivamogga ದ ಫ್ರೀಡಂ ಪಾರ್ಕ್ಗೆ ಅಲ್ಲಮಪ್ರಭು ಉದ್ಯಾನವನ ಎಂದು ಹೆಸರಿಡಲು ಸರ್ಕಾರ ತೀರ್ಮಾನಿಸಿದೆ. ಸಚಿವ ಸಂಪುಟ ಸಭೆಯಲ್ಲೂ ಅಧಿಕೃತ ಮುದ್ರೆ ಒತ್ತಲಾಗಿದೆ. ಜನವರಿ 12ರಂದು ಶಿವಮೊಗ್ಗದಲ್ಲಿ ಯುವನಿಧಿ ಯೋಜನೆ ಚಾಲನೆ ಕಾರ್ಯಕ್ರಮದಲ್ಲಿ ಫ್ರೀಡಂ ಪಾರ್ಕ್ಗೆ ಅಲ್ಲಮಪ್ರಭು ಹೆಸರಿಡಬೇಕು ಎಂದು ಸಚಿವ ಮಧು ಬಂಗಾರಪ್ಪ ಮನವಿ ಮಾಡಿದ್ರು. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಪ್ಪಿಗೆ ಸೂಚಿಸಿದ್ರು. ಇದೀಗ ಸಂಪುಟ ಸಭೆಯಲ್ಲಿ ಅಲ್ಲಮಪ್ರಭು ಉದ್ಯಾನವನ ಎಂದು ಹೆಸರಿಡಲು ತೀರ್ಮಾನಿಸಲಾಗಿದೆ. 12ನೇ ಶತಮಾನದಲ್ಲಿ ಅನುಭವ ಮಂಟಪದ ಅಧ್ಯಕ್ಷರಾಗಿ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನ ಮೊದಲಿಗೆ ಈ ನೆಲದಲ್ಲಿ ಸ್ಥಾಪಿಸಿದ ಅಲ್ಲಮಪ್ರಭು ಅವರ ಹೆಸರನ್ನ ಶಿವಮೊಗ್ಗದ ಫ್ರೀಡಂ ಪಾರ್ಕ್ಗೆ ಇಡಬೇಕು ಎಂಬುದು ಜನತೆಯ ಒತ್ತಾಸೆಯಾಗಿತ್ತು. ಅಂತೆಯೇ 46.32 ಎಕರೆ ವಿಸ್ತೀರ್ಣದ ಜೈಲು ಆವರಣದ ಮೈದಾನಕ್ಕೆ ಅಲ್ಲಮಪ್ರಭು ಹೆಸರನ್ನ ನಾಮಕರಣ ಮಾಡಲಾಗಿದೆ.
ನಾನು ನಿನ್ನೆ ಹೋಗಿ ಬೆಳಗ್ಗೆ 5:30 ಬಿಟ್ಟು ಡೆಂಟಲ್ ಕಾಲೇಜ್
ರಮೇಶಣ್ಣ ರಮೇಶಣ್ಣ
ಯಾರು ಸರ್ಜರಿ ಮಾಡೋಕ್ಕೂ ಇಲ್ಲ, ಓಟಿ ಇಲ್ಲ, ಎಲ್ಲ ಇವರು ಒಂದು ಬೇರೆ ಕಡೆ ಅಲ್ಲೇ ಇದ್ದಾರೆ. ಅವ್ರು ನೀವೊಂದು ಲೆಟರ್ ಹಾಕ್ಸಿದ್ದೆ ಅವತ್ತು, ಮತ್ತೆ ಮಾತಾಡಿ ಹಾಕ್ಸಿದ್ದೆ. ಇವ್ರನ್ನ ಹಾಕ್ಬಿಟ್ರೆ, ನಿಮ್ಮ ಮಿನಿಸ್ಟರ್ ಹಾಕ್ಬಿಟ್ರೆ ದಿವಸ ಒಂದು ನಮ್ಮೂರಲ್ಲಿ 400 ಮಂಗನ ಹಿಡಿಸಿ ಹೊರಗೆ ಕಳಿಸ್ತೆ. ಎಲ್ಲಿ ಕಳಿಸ್ತಾರೆ ಅದನ್ನ ಹಿಡಿದು?
ನಿಮ್ಮ ಮನೆ ಕಡೆ ಹೋಗಿ. ಏನ್ ಪ್ರೊಫೆಸರ್ ಅವರೇ? ಏ, ಇಲ್ಲೊಬ್ರು ಇದಾರ.
ಮಧು ಒಪ್ಸ್ತಾ ಇದೆಯಪ್ಪ
ಸರ್, ಈ ಕಡೆ ಈ ಕಡೆ.
ಹೀರೋ ಹಾಕಿ, ಹೀರೋ.
ಇವ್ರು ಬಂದ್ರ ನಮ್ಮ SP ಅವರು ಮತ್ತೆ will just stand there so that they have an idea. So <coughs> ಇಲ್ಲಿಂದ ಸ್ವಲ್ಪ ನಮ್ಗೆ ಈ ಕಡೆ ಬಂದ್ಬಿಟ್ರಪ್ಪ.
ರಮೇಶಣ್ಣ ರಮೇಶಣ್ಣ.
ನಮ್ಮ
ಇದು
But you need to put this extension cable that you have to put.
Sir, we done all the measurement. ಈ ಸ್ಟೇಜ್ ಯೂಸ್ ಮಾಡಕ್ ಬರೋದಿಲ್ಲ ಸರ್. ಕಾರಣ ಏನಂದ್ರೆ ಟೆಂಟ್ ಕ್ರೇನ್ ಏನು ಹೋಗ್ಬೇಕು ಸರ್, ಟೆಂಟ್ ಅದ್ರ ಮಧ್ಯೆ. So we will create a separate structure in front of it sir. ಮೂರು ಸ್ಟ್ರಕ್ಚರ್ ಮಾಡ್ತೀವಿ. 660 by 132 ಒಂದು ಸೆಂಟರ್ ಸ್ಟ್ರಕ್ಚರ್.
ಮೇಲಿಂದ ನೋಡೋಣ ಒಂದ್ಸರಿ. ಎಸ್ ಸರ್, ಆ ಕಡೆ ಸ್ಟೆಪ್ ಇದೆ ಸರ್.
ಏನ್ ಸರ್ ಆಫ್ಟರ್ ಇದ ನನ್ನ ನಂತರ ಆಗಿರೋದು, ಜೈಲ್ ಖಾಲಿ ಆಗಿ.
ಜೈಲ್ ಖಾಲಿ ಆದ್ಮೇಲೆ.
ಜೈಲ್ ಖಾಲಿ ಆದ್ಮೇಲೆ.
ಇದಕ್ಕೆ ಅಂತಾನೆ ಮಾಡಿರೋದು ಫ್ರೀಡಂ ಪಾರ್ಕ್.
ಆಕ್ಚುಲಿ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ರೆ ಸಾಕು, not even
10-20 ಅಡಿ ಮಾಡ್ಬಿಟ್ರು ಸಾಕಾಗುತ್ತೆ.
ಸಾಕು.
ಸೆಂಟರ್ ಬರ್ಲಿಕ್ಕೆ.
Just to make it center, otherwise you don't need. ಇದು ಲೆಂತ್ ಎಷ್ಟು?
ನಮ್ಮ ದಸರಾ
ಇಲ್ಲೇ ಮಾಡೋದು.
10 ಡೇಸ್.
ಅಲ್ಲಿ ಎಷ್ಟು ಮಾಡಿದ್ರೆ ಆಯ್ತು, ಸರಿ ಇದೆ.
Center span is here.
Shivamogga ದಲ್ಲಿ ಯುವನಿಧಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು shivamogga ನಗರದ ಫ್ರೀಡಂ ಪಾರ್ಕ್ಗೆ ಅಲ್ಲಮಪ್ರಭು ಉದ್ಯಾನವನ ಅಂತ ಹೆಸರಿಡೋದಾಗಿ ಹೇಳಿದ್ರು. ಸಚಿವ ಮಧು ಬಂಗಾರಪ್ಪನವರ ಮನವಿಯಂತೆ shivamogga ನಗರದ ಒತ್ತಾಸೆಯಂತೆ ಶಿವಮೊಗ್ಗದ ಫ್ರೀಡಂ ಪಾರ್ಕ್ಗೆ ಅಲ್ಲಮಪ್ರಭು ಅಂತ ಹೆಸರಿಡಲಾಗಿದೆ. ಅಷ್ಟಕ್ಕೂ ಈ ಅಲ್ಲಮಪ್ರಭು ಉದ್ಯಾನವನ ಬರೋಬ್ಬರಿ 46.32 ಎಕರೆ ಜಾಗವನ್ನ ಹೊಂದಿದೆ. ಇಷ್ಟೊಂದು ದೊಡ್ಡ ವಿಸ್ತೀರ್ಣದ ಜಾಗದಲ್ಲಿ ಇದೀಗ ಅಲ್ಲಮಪ್ರಭು ಉದ್ಯಾನವನ ಅಂತ ಈ ಜಾಗಕ್ಕೆ ಹೆಸರನ್ನ ಇಡ್ತಾ ಇರುವಂತದ್ದು ಶಿವಮೊಗ್ಗದ ಜನರಿಗೂ ಕೂಡ ಸಂತೋಷವನ್ನ ಉಂಟು ಮಾಡಿದೆ.
ಸರ್, ಪಾರ್ಕಿಂಗ್ ಎಲ್ಲ ಹೊರಗಡೆ, ಇಲ್ಲಿ ಯಾವುದು ಇಲ್ಲ ಸರ್.
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇದೀಗ ಸಚಿವ ಸಂಪುಟದಲ್ಲೂ ಕೂಡ ಶಿವಮೊಗ್ಗದ ಫ್ರೀಡಂ ಪಾರ್ಕ್ಗೆ ಅಲ್ಲಮಪ್ರಭು ಅಂತ ಹೆಸರಿಡೋದಕ್ಕೆ ಅನುಮೋದನೆಯನ್ನ ನೀಡಲಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶಿವಮೊಗ್ಗಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರ ಪ್ರಸ್ತಾವನೆಯನ್ನು ಅನುಮೋದಿಸಿ ಫ್ರೀಡಂ ಪಾರ್ಕ್ ಅಂತ ಏನ್ ಕರೀತಾ ಇದ್ರು, ಜೊತೆಗೆ ಇಲ್ಲಿ ಚಂದ್ರಶೇಖರ ಆಜಾದ್ ಪಾರ್ಕ್ ಅಂತ ಅದಕ್ಕೆ ಕರೀಲಾಗ್ತಾ ಇತ್ತು. ಅದಕ್ಕೆ ಅಲ್ಲಮಪ್ರಭು ಅವರ ಹೆಸರಿಡೋದಾಗಿ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಆ ಘೋಷಣೆಯನ್ನ ಮಾಡಿದ ಕೆಲವೇ ದಿನಗಳಲ್ಲಿ ಸಚಿವ ಸಂಪುಟದಲ್ಲೂ ಸಹ ಈ ಹೆಸರಿಗೆ ಅನುಮೋದನೆ ಸಿಕ್ಕಿದೆ. ಈಗ ಶಿವಮೊಗ್ಗದ ಫ್ರೀಡಂ ಪಾರ್ಕ್ ಇನ್ನು ಮುಂದೆ ಅಲ್ಲಮಪ್ರಭು ಉದ್ಯಾನವನ ಅನ್ನುವಂತ ಹೆಸರಲ್ಲಿ ಕರೆಯಲ್ಪಡುತ್ತೆ. ಅಲ್ಲಮಪ್ರಭು 12ನೇ ಶತಮಾನದ ವಚನ ಚಳುವಳಿಯಲ್ಲಿ ಅನುಭವ ಮಂಟಪದ ಮುಖ್ಯಸ್ಥರಾಗಿದ್ದವರು ಮತ್ತು ಅವರು ಬೆಡಗಿನ ವಚನಗಳ ಮೂಲಕ ಹೊಸದೊಂದು ವಚನ ಮಾರ್ಗವನ್ನು ಹಾಕಿಕೊಟ್ಟವರು. ಹಾಗಾಗಿ ಅಲ್ಲಮಪ್ರಭು ಬಸವಣ್ಣನವರಿಗೂ ಸಹ ಗುರುವಿನ ಸ್ಥಾನದಲ್ಲಿ, ದೊಡ್ಡ ಸ್ಥಾನದಲ್ಲಿ ಇದ್ದಂತ ಒಬ್ಬ ಮಹಾನ್ ವಚನಕಾರ. ಈ ಹಿನ್ನೆಲೆಯಲ್ಲಿ ಎರಡು ಪ್ರಮುಖ ತೀರ್ಮಾನಗಳನ್ನ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿತ್ತು. ಒಂದು, ಬಸವಣ್ಣ ಸಾಂಸ್ಕೃತಿಕ ನಾಯಕ ಅನ್ನುವಂತ ಘೋಷಣೆ ಮಾಡೋದು, ಇನ್ನೊಂದು ಶಿವಮೊಗ್ಗದ ಫ್ರೀಡಂ ಪಾರ್ಕಿಗೆ ಅಲ್ಲಮಪ್ರಭು ಪಾರ್ಕ್ ಅನ್ನುವಂತ ಹೆಸರನ್ನು ಕೊಡೋದು. ಈ ಎರಡು ಹೆಸರು ಕೊಟ್ಟರಿಂದ ಶಿವಮೊಗ್ಗದವರೇ ಆದಂತ, shivamogga ಜಿಲ್ಲೆಯವರೇ ಆದಂತ, ಜೊತೆಗೆ ಶಿಕಾರಿಪುರ, ಅಲ್ಲಮಪ್ರಭು ಅವರು ಹುಟ್ಟಿದೂರು ಶಿಕಾರಿಪುರ, ಅಲ್ಲಿಂದ ಅವರು ಮಾಯೆಯನ್ನ ತ್ಯಜಿಸಿ ಅಲ್ಲಿಂದ ಮುನ್ನಡೀತಾರೆ, ಕಲ್ಯಾಣಕ್ಕೆ ಹೋಗ್ತಾರೆ. ಹಾಗಾಗಿ ಶಿವಮೊಗ್ಗದಲ್ಲಿ ಹುಟ್ಟಿದಂತ shivamogga ಜಿಲ್ಲೆ ಶಿಕಾರಿಪುರದಲ್ಲಿ ಉಡುತಡಿಯ ಪಕ್ಕದಲ್ಲೇ, ಅಕ್ಕನವರಿನ ಪಕ್ಕದಲ್ಲೇ ಅಲ್ಲಮಪ್ರಭು ಅವರು. ಅಲ್ಲೇ ಅನಿಮಿಷಾರಣ್ಯ ಇದೆ, ಅನಿಮಿಷ ದೇವಸ್ಥಾನ ಇದೆ. ಹಾಗಾಗಿ ಅಲ್ಲಮಪ್ರಭು ಅವರಿಗೆ ಗೌರವ ಕೊಡ್ಲಿಕ್ಕಾಗಿ ರಾಜ್ಯ ಸರ್ಕಾರ ಮಾಡಿದಂತ ಈ ಕ್ರಮ ಏನಿದೆ, ಇದು ಒಂದ್ ರೀತಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಕನ್ನಡ ನಾಡಿನ ಒಂದು ಪರಂಪರೆಗೆ ಒಂದು ಹೆಸರು ಕೊಟ್ಟಂತ, ಒಂದು ಮಹತ್ವವನ್ನು ತಂದು ಕೊಟ್ಟಂತ ಒಂದು ಕ್ರಮ ಆಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
This extension cable is ಅಲ್ಲ, that you have to put it.
Sir, we done all the measurement. ಈ ಸ್ಟೇಜ್ ಯೂಸ್ ಮಾಡಕ್ ಬರೋದಿಲ್ಲ ಸರ್. ಕಾರಣ ಏನಂದ್ರೆ ಟೆಂಟ್ ಕ್ರೇನ್ ಏನು ಹೋಗ್ಬೇಕು ಸರ್, ಟೆಂಟ್ ಅದ್ರ ಮಧ್ಯೆ. So we will create a separate structure in front of it sir. ಮೂರು ಸ್ಟ್ರಕ್ಚರ್ ಮಾಡ್ತೀವಿ. 660 by 132 ಒಂದು ಸೆಂಟರ್ ಸ್ಟ್ರಕ್ಚರ್.